ಏಯ್ ಬಾರಜ, ಇಟ ತಕ ಕೂತ್ಕೊಂಡು ಕೂಕಿ ಕೂಗಿ ಸಾಕಾಗೋಗುತ್ತೆ. ಈಕಿ ಕೇಸಲ್ವೇ ನಿಂಗೆ? ಬಾ ಹತ್ರಕ್ಕೆ ಹಿಂಗೆ ಬರೋಣ ಅಂತಂದಂಬಲ್ಲ. ಅಲ್ಲ ಕಣಜ, ಇಲ್ಲೇ ನಿಂತ್ಕೊಂಡು ಕಾಲ ಹೊಡಿತೀಯ, ಬರ್ಬೇಕು ಅಂತಂದಂಬದು ಗೊತ್ತಾಗಲ್ಲ. ಅಲ್ಲಿಂದ ಕೂಕ್ಯಂತ ಇದ್ದೀನಿ, ಕೈಲಾಗ್ದಳು ತಾಂಬತ್ತಿನೆಲ್ಲ ಹೋಗಿ ಇಸ್ಕೋಬೇಕು ಅಂತಂದಂಬದು. ಹಾಂ, ಅಲ್ಲಿಂದ ನೋಡ್ತಲೇ ನಿಂತ್ಕೊಂಡು ಇಲ್ಲೇ ನಿಂತ್ಕೊಂಡಿದ್ದೀಯ. ಗೊತ್ತಾನೆ ಆ ಅಜ್ಜ ಎದುರಿಗೆ ಅಂತಂದೇಳಿ ನಾನು ಬುತ್ತಿ ತಗೊಂಬಂದ್ರೆ ಈ ಪಾಟಿ ಕರಿಸ್ಕೊಂಡ್ರು ಬರ್ದಂಗೆ ಕುಕ್ಕೊಂಡೆ ನಿಂತ್ಕೊಂಡಿದ್ದೀಯ ಇಲ್ಲೇನೆ.
ಅಲ್ಲ, ಈ ಅಜ್ಜಿ ಸಣ್ಣತ್ಕತ್ತಿ. ಹಾಂ, ನಾವು ಬೇಸಾಯ ಹೊಡಿಯೋದು ಅಲ್ಲಿಗೆ ಮುಂದೆ ನೋಡ್ಕೊಂಡು ದನ ಹೊಡಿತಾ ಇರೋರಿಗೆ ನೀ ಬುತ್ತಿ ಹೊತ್ಕೊಂಡಿದೀಯ ಅಂತಂದೇಳಿ ಕಾಣಿಸ್ತೈತೆ ನಮಗೆ, ಕೇಳಿಸ್ತೈತೆ. ಹರಿಸ್ಕೊಂಡ್ರೆ ಕೇಳಿಸಲ್ಲ ನಾವು ಮುಂದೆ ನೋಡ್ಕೊಂಡು ಬೇಸಾಯ ಹೊಡಿಯೋರಿಗೆ. ನಾನು ಈಗ ದನಗಳು ಕಣೆ ಹಾಕ್ಕೊಂಡು ಅದಕ್ಕೆ ನಿಲ್ಲಿಸ್ತೀನಿ, ನೀನು ಬರ್ತೈತಿ ಅಂತ ನನಗೇನು ಗೊತ್ತು? ನಾನು ಸುಮ್ಮನೆ ಮುಂದೆ ನೋಡ್ಕೊಂಡು ಬೇಸಾಯ ಹೊಡಿಯೋರಿಗೆ ಹೆಂಗೆ ಗೊತ್ತಾಗುತ್ತೆ ನೀನು ಕೂಗಿದೀಯ ಅಂತಂದೇಳಿ? ಯಾಕೆ ಹೇಳು?
ಯಾಕೆ ಮುದ್ದೆ ಉಂಬಲ್ವೇನು? ಹಾಂ, ಯಾಕೆ ಹೇಳು ಅಂತಂದಂತೀಯ. ಬಂದು ಬೆಸ ನಿಲ್ಲಿಸಿ ಬಂದು ಉಂಡು ಹೋದರೆ ಗೊತ್ತಾಗುತ್ತೆ. ಕಾಲಾಗೆ ತಕ ಬೆಸ ಮಾಡ್ದು ನಾವು ಉಪವಾಸವನ್ನು ಸಹ ಇರ್ತಾನೆ ಬೆಸ ಹೊಡಿತಿದ್ದ ಇತ್ಲಾಗೆ ಏನು ನೋಡ್ತಾರೆ ಅಂತ ಬುತ್ತಿ ಹೊತ್ಕೊಂಬಂದ್ರೆ ತಿರುಗಿ ನೋಡ್ದಂಗೆ ಇದೀಯ. ತಗ ತಕೊಂಡೋಗಿ ಉಣ್ಣೋಗೋಗಿ. ಹ್ಞೂ, ಇನ್ನೇನು ನೋಡ್ತಾ ನಿಂತ್ಕೊಂಡಿದ್ದೀಯ?
ಅಲ್ಲ, ಮುದ್ದೆ ಒಂದು ಇಟ್ಕೊಂಬಂದ್ರೆ ನೀರು ಬೇಡವೆ, ನೀರು ಬೇಡವೆ ಯಾವುದನ್ನು ಆ ನೀರನ್ನು ತಗೊಂಡು ಬ್ರೇಸನ್ನ ಕಿಕ್ಕೊಂಡು ಹೊತ್ಕೊಂಬತ್ತಾರಮ್ಮ. ತಟ್ಟೆ ಪಟ್ಟೆ ತಾಂಡು ನೀರು ಕುಡಿಯೋಕೆ ಒಂದು ಚೊಂಬ ಲೋಟನ ತಾಂಡು ವಾಟರ್ ಕ್ಯಾನಾಗ ಒಂದಿಷ್ಟು ನೀರು ಹಿಡ್ಕೊಂಡು ಬುತ್ತಿ ಗುಡ ಕಿಕ್ಕೊಂಡು ತರಕಾಗ್ತಿರ್ಲಿಲ್ಲ. ಈಗ ಇವ್ಯಾದ್ರವ ಟಿಫಿನ್ ಕಿರಕ್ಕೆ ತಂದಿದೀಯ, ಇದ್ರಾಗ ಹೆಂಗೆ ಒಂಬದು? ನೀರು ಬೇಡವೆ, ನೀರು ಬೇಡವೆ ಏನು?
ನಮ್ಮ ಕೈಲಿ ಅವೆಲ್ಲ ತರೋಕ್ಕಾಗಲ್ಲ. ಎದ್ದಾಗ ಬರ್ಬೇಕಾದ್ರೆ ಒಂದು ವಾಟರ್ can ಹಾಕಿ, ಎರಡು ಲೀಟ್ರ್ ವಾಟರ್ can ಹಾಕಿ ಮ್ಯಾಕೆ ಇದಕ್ಕೆ ಎತ್ತಿಂದು ನಗುಕಾಯಿ ಎತ್ಕೊಂಡು ತಗ್ಲಕೊಂಡು ಬರಬೇಕು. ನಾವು ಎಲ್ಲಿ ಅಬ್ರೇಷನ್ ಇಟ್ಕೊಂಡು ಬುತ್ತಿ ಹೊತ್ಕೊಂಡು ನಾವು ನಡೆಯೋದೇ ಕಷ್ಟ. ಯಾತೈಟ ನಾನು ಟಿಫಿನ್ ಕಿರಕ್ಕೆ ಹಾಕೊಂಡು ಹಸಿನೊಳಕ್ಕೆ ತಾಮಂದು ಕೊಟ್ಟರೆ ನಿನ್ನ ನೀರು ತರಕ್ಕಿಲ್ವೇ, ತಟ್ಟೆ ತರಕ್ಕಿಲ್ವೇ ಅಂತಂದೇಳಿ ಕೇಳ್ತೀಯ. ಅಲ್ಲೆಲ್ಲನೇ ಅಲ್ದಾಗ ಪಲ್ದಾಗ ಇದಾವೇನ ಕರೆಂಟ್ ಎತ್ಕೊಂಡು ಇಲ್ಲ ನೀರ ಯಾರನೇ ಅವ್ರ ಪಕ್ಕದ ಹೊಲ್ದಾರು ಎತ್ತಿದ್ರೆ ಹೋಗಿ ಉಂಡು ಬರೋಕೆ ಹೋಗಿ ಉಂಡು ತೊಳ್ಕೊಂಡು ಬೆಸ ನಿಲ್ಲಿಸಿ ಹೋಗು.
ಬೇಸಾಯನ ಬಿಟ್ಟು ಕಣಿಯಕ್ಕಾಗುತ್ತೆ ನಮ್ಮ ನಡ ನಮ್ಮ ಮಧ್ಯದಾಗೆ. ಆ ನೀರು ತಂದಿದ್ರೆ ಇಲ್ಲೇ ಉಂಡು ದನಗಳ್ನ ಕಣಿ ಕಣಿಕ್ಕದೇನು ಬೇಕಾಗಿರಲಿಲ್ಲ, ಇಲ್ಲೇ ಉಂಡು ಮುಂದಕ್ಕೆ ಬೇಸಾಯ ಹೊಡಿತಿರ್ಲಿಲ್ವೇ? ಈಗ ಹೋಗಿ ನೀರಿನ ತಕ್ಕೋಗಿ ನಾನು ಉಂಡು ಬರತಕ್ಕ ಈ ದನಗಳು ಇಲ್ಲೇ ನಿಂತಿರ್ತವೆ. ಕಣೆ ಹಾಕ್ಕೊಂಡು ಎತ್ಲಗನ ಎಳ್ಕೊಂಡೋಗಿ ಓಟುನು ಮಡಿಕೆ ಪಡಿಕೆ ಎಲ್ಲ ಮೊರೆ ಕಿಕ್ಕಿ ಹೋಗ್ತವೆ. ನಿನಗೇನು ಗೊತ್ತಾಗೋದೇ ಇಲ್ವೇ? ಈಗ ಒಂದಿಟ್ಟು ಎಲೆಟ್ಕೆ ಪೆಲಟ್ಕೆ ತಂದಿದ್ದೀಯ ಹಂಗೆ ಬಿಡಿ ಬೆಂಕಿ ಪಟ್ಟಣ ಅದು ತಗೊಂಡು.
ಹ್ಞೂ, ಮುದ್ದೆ ಬತ್ಕೊಂಡ್ ಬಂದಿದ್ದಂದ್ರೆ ಇನ್ಯಾತದು ಬೇಡವೆ? ಇನ್ನು ಬೀಡಿ ಅಂತೆ, ಬೆಂಕಿ ಪಟ್ಟಣಂತೆ, ಅಡ್ಕೆಲೆ ಅಂತೆ, ನಂಗೆ ದುಡ್ಡು ಕೊಟ್ಟು ಬಂದಿದ್ದೆ ಎಲ್ಲನ ತಂದಿಕ್ಕಿ ಬಂದರೆ ತರ್ಬೋದು. ಬೆದೆಸ್ಗೆನೆ ಹೋಗಿ ತಂದು ಬಿಡಿ ಬೆಂಕಿ ಪಟ್ಟಣ ಎಲ್ಲ ಅಡ್ಕೆನೆ ಜೊತೆಗೆ ನನಗಂದಿಟ್ಟು ಕೊಟ್ಟು ಬಂದಿದ್ರಾಗಿತ್ತು. ಹಂಗೇನೆ ದುಡ್ಡು ತಂದು ಕೈ ಕೈ ಕೊಡ್ತೀಯ ನೋಡು. ನಾನೇನೋ ಉಪವಾಸ ಇರ್ತಾನಂತ ಮುದ್ದೆ ತಂದು ಕೊಟ್ಟರೆ ಇನ್ನು ಬೀಡಿ ಬೆಂಕಿ ಪಟ್ಟಣ ನೀವೇ ಹಿಂಗೆ ದಾನ್ಕೆ ಎಮ್ಮೆ ಕೊಟ್ಟರೆ ಅಲ್ಲಿ ಹಿಡಿದು ನೋಡಿರಮ್ಮಂಗೆ. ನಾನು ಬುತ್ತಿ ತಂದಿದ್ದೀನಿ ಉಪವಾಸವನ್ನ ಅಂತಂದು ಹೇಳಿ. ಅದ್ರ ಜೊತೆಗೆ ಇನ್ನು ಬೀಡಿ ಬೆಂಕಿ ಪಟ್ಟಣ ಎಲ್ಲ ಅಡ್ಕೆ ಅಂತೆ ಹೋಗಿ ತಾಮ್ರಗೆ ಹೋಗಿ ನಿಲ್ಲಿಸಿ ಕಟ್ಟಕ್ಕೆ.
ಅಲ್ಲಿ ಬೊತ್ತ ದಾರೆಗೆ ಹಂಗೆ ಅಂಗಡಿ ಮನೆಗೆ ಇಸ್ಕೊಂಬಂದಿದ್ರೆ ಆಯ್ತು. ಏನು ಅದಕ್ಕೆ ಏನು ಬೇರೆ ಹೋಗ್ತಿದ್ದೆ? ಹಾಂ, ಅಲ್ಲೇ ಬರೋ ದಾರೆಗೆ ಇತ್ತಲ್ಲ ಅಂಗಡಿ. ತೀರನ ನನ್ನ ಮೇಲೆ ಹೇಳಿದರೆ ಕೊಡ ನಾವು ಕೊಡಪ್ಪ ಒಂದು ಕಟ್ಟು ಬೀಡಿನೂ ಬೆಂಕಿಪಟ್ಟಣ ಒಂದು ಹತ್ತು ಇಪ್ಪತ್ತು ರೂಪಾಯಿದು ಎಲೆ ಅಡಿಕೆ ಅಂತಂದೇಳಿ ಗನ್ವಾಗ ಅದ್ರಾಗೆ ನೀನು ಒಂದಿಟ್ಟು ಹಾಕ್ಯಂಡು ಬರ್ಬೋದಾಗಿತ್ತು. ಅದೇನು ಹೊತ್ಕೊಂಬತ್ತಿದ್ದೆ ನಮ್ಮಂಗೆ ಆಡ್ತೀಯ ಹಂಗೇನೆ. ಮುದ್ದೆ ತರೋದು ಸಾಕು, ನೀನು ಮಾತಾಡೋದು ಸಾಕು. ತರ್ದಿದ್ದು ರೊಟ್ಟೆ ಒಂದು ಹೊತ್ತು ಅವರೆಲ್ಲ ತಗೊಂಬತ್ತಾರೆ.
ತೊತ್ತ ತೊತ್ತವೆ ಸುಮ್ಮನೆ ಅವ್ರ ಅತ್ತಿತ್ತ ಬಕ್ಕಿ ಹೋಗೋರು ನಿನಗೆ ಮುದ್ದೆಯ ಹೊತ್ಕೊಂಬತ್ತಾರೆ. ತುಂಬಿಕ್ಕಿ ಹೋಗೋದೆ ಕೊಟ್ಟಪ್ಪ ಅಂತಂದೇಳಿ ನಮಗೇನೆ ಕೊಡ್ತಾರೆ. ಯಾರು ತತ್ತಾರೆ, ಯಾರು ತರಲ್ಲ. ಹಂಗೆ ಉಪವಾಸ ಇರ್ಬೇಕಾಗುತ್ತೆ ಅಷ್ಟೇ. ಇಲ್ಲಾಂದರೆ ಉಂಡು ಬಾ ಅಡುಗೆದಾಗ ಒಂದೇ ಸಲಿನ ಎಂಟು ಗಂಟೆಗೆ ಆಟಕ್ಕೆಲ್ಲ ಏನು ಬರ್ತೀಯ? ನಾಳೆಯಿಂದ ತರೋದಿಲ್ಲ ನಾನು, ನೀನೇ ಬಂದು ಉಂಡ್ಬೇಕು ಅಷ್ಟೇ. ಇವೆಲ್ಲ ಕೆಳಂಗಿದ್ದಿದ್ರೆ.
ಹ್ಞೂ ಸರಿ ಬಿಡಮ್ಮ ತಾಯಿ, ಏನು ತರಬೇಡ. ಈಗ ಇದನ್ನ ಅತ್ಲಾಗಿ ಆಮೇಲಿಂದ ಉಣ್ತೀನಿ, ಹೋಗು ನೀನು. ನಾನೆಲ್ಲ ಉಂಡು ಟಿಫಿನ್ ಕೆರಿ ತಗೊಂಡು ಬರ್ತೀನಿ, ಹೋಗು. ಎಂಥದೋ ನಮ್ಮಜ್ಜಿ ಇರೋ ಹೊತ್ತಿಗೆ ಇಟ ಮುದ್ದೆನ ಕಾಣಿಸ್ತೈತೆ. ಈಗಿನ ಕಾಲದಾರು ಒತ್ತೊತ್ತು ಬದುಕಿಗೆ ಹೋಗಿದ್ದಾರೆ, ಊಟ ತಗೊಂಡೋಗಿ ಕೊಟ್ಟು ಬರಬೇಕು ಅಂತಂದಂಬದು ಅವ್ರ ಮನಸ್ಸಿನಾಗೆ ಇರಲ್ಲ. ಹೆಂಗ ಎಂತಲನಾಗಲಿ ಕಟ್ಕೊಂಡು ಹೆಂಡ್ತಿ ಇರೋ ಹೊತ್ತಿಗೆ ಹೆಗ್ಲಿಸ್ಕೊಂಡ ಮುಗ್ಲಿಸ್ಕೊಂಡ ಅಂತ ಬೈತೈತೆ ಬಾಯಿ ಬಂದಂಗೆ. ತಿರ್ಗಾ ತರಲ್ಲ ನಾಳೆ ಖಾಲಿ ಅಂತಂದು ಅಂಬುತ್ತೆ, ತಿರ್ಗಾ ಹಂಗೆ ಹೊತ್ಕೊಂಬತ್ತೈತೆ. ಏನು ಮಾಡೋದಾಗುತ್ತೆ, ಸಂಸಾರ ಹಿಂಗೆ ಜಂಜಾಟ. ಹೊಡ್ದಾಡೋದು ಬಡ್ದಾಡೋದು, ಎರಡು ದನ ತಂದು ಕಟ್ತೀವಿ, ಅವೇ ಬಡ್ದಾಡ್ತಿರ್ತವೆ, ಸುಮ್ಮ ಬೇಸಾಯ ಮಾಡ್ತಿರ್ತವೆ. ಹಂಗೆ ನಮ್ಮದು ಒಂದು ಜೀವನ ಮುಂದಕ್ಕೆ ಹೋಗ್ತಿರ್ಬೇಕು ಅಷ್ಟೇ. ಇಲ್ಲಿಗೇನು ನಿಲ್ಲೋದಲ್ವಲ್ಲ, ಉಸಿರಿರೋ ತನಕ ಇವೆಲ್ಲ ತಪ್ಪಿದವಲ್ಲ, ಮಾಡ್ಕೊಂಡು ಹೋಗ್ಬೇಕು ಬೇಸಾಯನ ಕೈಲಾಗೋ ತಕನ. ಗಳಜ್ಜಿ ಯಾಕಜ್ಜಿ ತಿರ್ಗಾ ಹಿಂದಕ್ಕೆ ಬಂದೆ? ನಾ ಹೋಗೋದು ಬಿಟ್ಟು ಮಂತಕ್ಕೆ ಹೋಗು, ನಾನೆಲ್ಲ ತಾಂಬತ್ತೀನಿ ಅಂತಂದಂದೇ ತಿರ್ಗಿ ಯಾಕೆ ಹಿಂದಕ್ಕೆ ಬಂದಿದ್ದೀಯ?
ಅಜ್ಜ ಹೋಗ್ತಾನ, ಎಲ್ಲಟ್ಕೆನೆ ತಗೊಂಡು ಹೋಗ್ತೀನಿ. ಆ ಹುಡುಗರು ಬಂದೆರಡ ಕುರ್ಕುರೆ ನಾನು ಜೋಮ್ನಕ್ಕೆ ಕೈ ಇಕ್ಕಿ ದುಡ್ಡ ಕೊಡಜ್ಜ. ದುಡ್ಡ ಹೋಗ್ಬೇಕಾರೆ ಹಂಗೇನೆ ತಗೊಂಡು ಹೋಗ್ತೀನಿ, ದುಡ್ಡು ಕೊಡು.
ಏ ನಾನು ದುಡ್ಡ ಜಮ್ನಕ್ಕೆ ಯಾಕೆ ಬಂದಿಲ್ಲ. ಆ ರಂಗನಾಥ್ಗೆ ಹೇಳು, ನಮ್ಮ ಅಜ್ಜ ಕೊಡ್ತಾನೆ ಅಂತಂದೇಳಿ, ಯಾತಕ್ ಬೇಕು ಅದನ್ನ ತಗೊಂಡೋಗು. ನಾನು ಬೈನ ಬಂದಾಗ ತಂಡಗಿ ಕೊಟ್ಟು ಬತ್ತೀನಿ ಚೆನ್ನ ದನ ಮೇಸ್ಕೊಂಡು ಚೆನ್ನಾಗಿ ತೊಡೆದು ದನ ಮೇಸ್ಕೊಂಡು ಬತ್ತೀನಿ, ಹೋಗಿ ನೀನು ಮಂತಕ್ಕೆ ಹೋಗು ಹುಡುಗರು ತಕ್ಕೆ.
ಇವರು ಬೇಸಾಯನ ನಿನ್ ಕುಟೆ ಗೇಯಿಸ್ತಾರೆ. ಯಾವ ಟ್ಯಾಕ್ಟ್ರ್ ಪಕ್ಟ್ರಿನ ಹೊಡ್ಸೋಣ ಅಂತಂದಂಬಲ್ಲ. ಏನ ಗೇಯ ಗೇಯ ಟ್ಯಾಕ್ಟ್ರಿಗೆ ಚಂದ ಗೇಯಲ್ಲ, ಚೆನ್ನಾಗಿ ಪಸ್ತಾಗಲ್ಲ ಅಂತಂದಂತಾರೆ. ನಾನು ಟ್ಯಾಕ್ಟ್ರಿ ಓಡಿಸ್ಬೋದು, ಆಗ ಈಗಂಬತ್ತಿ ಗೇಯ್ಕೊಂಡು ಹೋಗ್ತಾರೆ, ನಿನ್ ಕುಟಿ ಗೇಯಕ್ಕಿಕ್ತಾರೆ.
ಇಲ್ಲ ಅಲೆಯ ಒಂದ್ಸಲಿನ ಗೇದಿದ್ರು ಟ್ಯಾಕ್ಟ್ರಿಗೆ, ಇನ್ನೊಂದ್ಸಲ ಎತ್ನಾಗೆ ಗೇಯ್ದರೆ ಹೊಲ ಅಚ್ಚುಕಟ್ಟಾಗುತ್ತೆ, ಚೆನ್ನಾಗಿ ಫಸಲಾಗುತ್ತೆ ಅಂತ ನಾನೇಯ ಹೊಡಿತೀನಿ. ಹುಡುಗ ಏನು ಹೇಳಿಲ್ಲ, ನಮ್ಮ ಹುಡುಗ ಏನು ಹೇಳಿಲ್ಲ, ನಾನೇ ಹೊಡಿತೀನಿ. ಹೋಗು ನೀನು, ಅದು ಎತ್ಬೇಕು ಅದನ್ನ ತಗೊಂಡು ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಹಿಂಗೆ ನಮ್ಮಂಥ ಜೀವನ ಇದ್ದರೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ.